ಹರೇ ಶ್ರೀನಿವಾಸ. ಮೋಹನದಾಸರ ಆರಾಧನೆಯ ಪ್ರಯುಕ್ತ ಮೋಹನದಾಸರ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಶ್ರೀ ಮೋಹನದಾಸರು ಕ್ರಿಸ್ತಶಕ 1728ರಿಂದ 1815ರವರೆಗೆ ಆನೆಗುಂದಿಯಲ್ಲಿ ಜನಿಸಿದರು. ಇವರು ಶ್ರೀ ವಿಜಯದಾಸರ ದತ್ತುಪುತ್ರರಾಗಿದ್ದಾರೆ. ಶೈಶವಾವಸ್ಥೆಯಲ್ಲೇ ತಬ್ಬಲಿಯಾಗಿ ತಂದೆ ತಾಯಿಗಳೆಲ್ಲ ಎಲ್ಲರನ್ನು ಕಳೆದುಕೊಂಡು ದೈವಾನುಗ್ರಹದಿಂದ ಶ್ರೀ ವಿಜಯದಾಸರ ಕೈ ಸೇರಿ ಅವರ ಆಶ್ರಯದಲ್ಲಿ ಅವರ ಪ್ರೇಮ ಪುತ್ರರಾಗಿ ಬೆಳೆದವರು ಶ್ರೀ ಮೋಹನದಾಸರು. ಶ್ರೀ ವಿಜಯದಾಸರಿಂದಲೇ ದಾಸ ದೀಕ್ಷೆಯನ್ನು ಪಡೆದು ಮೋಹನ ವಿಠಲ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧರಾದವರು ಮೋಹನದಾಸರು. ಇವರು ಕೂಡ ಒಬ್ಬ ಹಿರಿಯ ಹರಿದಾಸರು. ಇವರ ರಚನೆಯಾದ 214 ಪದ್ಯಗಳ ಕೋಲು ಹಾಡು ಎಲ್ಲ ಕೃತಿಗಳಲ್ಲಿ ಅತ್ಯಮೂಲ್ಯವಾದುದು. ಈ ಕೃತಿಗಳಲ್ಲಿ ಅನೇಕ ಶಾಸ್ತ್ರ ಪ್ರಮೇಯಗಳನ್ನು ಸರಳವಾಗಿ ಬಣ್ಣಿಸಿದ್ದಾರೆ. ಇವರ ಆರಾಧನೆ ಜ್ಯೇಷ್ಠ ಶುದ್ಧ ಷಷ್ಠಿಯಂದು. ನಮಸ್ಕಾರ.